ಕೊಪ್ಪದೊಟ್ಟು ರಾಘವ ಪಿ ಸುವರ್ಣರು ಮಿಂಚಿದರು. ಏಪ್ರಿಲ್ 2, 2015ರಂದು ಮಗಳ ಮದುವೆಯ ಸಂದರ್ಭದಲ್ಲಿ ತಮಗೆ ಜಾಗವನ್ನು ನೀಡಿದ ಮೂಲ ಧನಿಗಳಿಗೆ, ಕೋಣಗಳನ್ನು ಓಡಿಸಿದ ಓಟಗಾರರಿಗೆ, ಕೋಣದ ಮಾಲಕರಿಗೆ, ಇತರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಿದ ಮೇರು ವ್ಯಕ್ತಿತ್ವ ರಾಘವ ಪಿ ಸುವರ್ಣರದ್ದು. ನನ್ನ ಕಂಬಳ ಯಾನದಲ್ಲಿ ಮಡದಿ, ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಹಾಗೂ ಅಳಿಯ ಉದ್ಯಮಿ ಗಣೇಶ್ ಪೂಜಾರಿ ನೀಡುತ್ತಿರುವ ಸಹಕಾರವನ್ನು ಮನದುಂಬಿ ಹೇಳುತ್ತಾರೆ ರಾಘವ ಪಿ ಸುವರ್ಣರು. ಶಿರ್ತಾಡಿ ವಲಯ ಬಿಲ್ಲವ ಸಂಘದ ಗೌರವ ಸಲಹೆಗಾರರಾಗಿ, ಪಡುಕೋಣಾಜೆ ಹಾಲು ಉತ್ಪಾದಕರ ಸಂಘದ ಸ್ಥಾಪಕ ನಿರ್ದೇಶಕರಾಗಿ, ಕಲ್ಲಬೆಟ್ಟು ಸಹಕಾರಿ ವ್ಯವಸಾಯ ಸೇವಾ ಸಂಘದ ನಿರ್ದೇಶಕರಾಗಿ, ಬ್ರಹ್ಮಮುಗೇರ ದೇವಸ್ಥಾನ ಮೂಡುಕೋಣಾಜೆ ಇಲ್ಲಿನ ಜೀರ್ಣೋದ್ಧಾರ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಗುರುತಿಸಿರುವ ಇವರನ್ನು ಹಲವಾರು ಸಂಘ ಸಂಸ್ಥೆಗಳು ಗೌರವಿಸಿದೆ. ನಾವು ಕಂಬಳ ಕೂಟಗಳಲ್ಲಿ ಪಡೆದ ಬಹುಮಾನಗಳ ಸಂಖ್ಯೆ ಕಡಿಮೆ ಇರಬಹುದು, ಆದರೆ ಇಂದಿಗೂ ಅಕ್ಕಪಕ್ಕದ ಕಂಬಳಕ್ಕೆ ಮನೆಯ ಹೆಸರಿನಲ್ಲಿ ಕೋಣಗಳನ್ನು ಭಾಗವಹಿಸುವಂತೆ ಮಾಡುತ್ತೇವೆ ಎಂದು ಹೆಮ್ಮೆಯಿಂದ ಹೇಳುತ್ತಾರೆ ಸುವರ್ಣರು. ಕಂಬಳ ಅಭಿಮಾನಿಯಾಗಿ, ಕಂಬಳದ ಓಟಗಾರರಾಗಿ, ಕೋಣದ ಮಾಲಕರಾಗಿ, ಸಾಮಾಜಿಕ ಕಾರ್ಯಗಳಲ್ಲಿ ಚಟುವಟಿಕೆಯಿಂದ ಸಕ್ರಿಯರಾಗಿರುವ ಮೂಡುಕೋಣಾಜೆ ಕೊಪ್ಪದೊಟ್ಟು ರಾಘವ ಪಿ ಸುವರ್ಣರು ವಯಸ್ಸು ಸಂಖ್ಯೆಗೆ ಮಾತ್ರ, ನಮ್ಮ ಅಭಿರುಚಿಗೆ ಅಲ್ಲ ಎಂದು ನಗುತ್ತಾ ಹೇಳುತ್ತಾರೆ. ಇವರ ಸಾಧನೆಗೆ ನಮ್ಮ ಗೌರವ. ಇವರಿಗೆ ಶುಭವಾಗಲಿ.